ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ತನಗೆ ಇಂದ್ರದತ್ತವಾದ ಶಕ್ತಿಯಿಂದ ರಾವಣನು ಪ್ರಯೋಗಿಸಿದ ಶೂಲವನ್ನು ಮುರಿದುದು, ಆತನ ರಥಾಶ್ವಗಳನ್ನು ಪ್ರಹರಿಸಿದುದು ಎಂಬ 104ನೆಯ ಸರ್ಗಕ್ಕೆ ಸ್ವಾಗತ. ಕೋಪೋದ್ರಿಕ್ತನಾಗಿದ್ದ ರಾಮನ ಮುಖವನ್ನು ನೋಡಿದ ಮಾತ್ರಕ್ಕೆ ಸಮಸ್ತ ಭೂತಗಳು ಭಯಪಟ್ಟವು, ಭೂಮಿಯು ಕಂಪಿಸಿತು. ಸಮೀಪದಲ್ಲಿ ಸಿಂಹ ಶಾರ್ದೂಲಗಳಿಂದ ತುಂಬಿದ್ದ ಪರ್ವತವೂ ಕೂಡ ತನ್ನ ಮೇಲಿನ ಸಮಸ್ತ ವೃಕ್ಷಗಳೊಡನೆ ಚಲಿಸಿ ಹೋಯಿತು. ನದೀಪತಿಯಾದ ಸಮುದ್ರನು ಬಹಳವಾಗಿ ಕ್ಷೋಭೆ ಹೊಂದಿದಂತಾದನು. ಆಕಾಶದಲ್ಲಿ ಹಕ್ಕಿಗಳು ಪರುಷ ಧ್ವನಿಯಿಂದ ಕೂಗಿದವು. ಕ್ರೂರ ಸ್ವರೂಪವುಳ್ಳ ಮೇಘಗಳು ಮಹೋತ್ಪಾತ ಸೂಚಕಗಳಾದ ಧ್ವನಿಗಳಿಂದ ಗರ್ಜಿಸುತ್ತಾ ಸುತ್ತುತ್ತಿದ್ದವು. ರಾಮನು ಹೀಗೆ ಮಿತಿಮೀರಿ ಕೋಪಗೊಂಡಿರುವುದನ್ನು, ಅಲ್ಲಲ್ಲಿ ಭಯಂಕರಗಳಾದ ಈ ಮಹೋತ್ಪಾತಗಳನ್ನು ನೋಡಿ ಸಮಸ್ತ ಪ್ರಾಣಿಗಳು ಹೆದರಿದವು. ರಾವಣನಿಗೂ ಭಯವುಂಟಾಯಿತು. ಶೂರರಾದ ರಾಮ ರಾವಣರಿಬ್ಬರು ಭಯಂಕರಗಳಾದ ವಿವಿಧ ಆಯುಧಗಳನ್ನು ಹಿಡಿದು ಚಿತ್ತ ವಿಚಿತ್ರವಾಗಿ ಯುದ್ಧ ಮಾಡುತ್ತಿರುವಾಗ ಪ್ರಳಯದಂತಿರುವ ಆ ಯುದ್ಧವನ್ನು ದೇವತೆಗಳು, ಗಂಧರ್ವರು, ಮಹೋರಗರು, ಋಷಿಗಳು, ದೈತ್ಯ ದಾನವರು, ಗರುಡರು ಆಕಾಶದಲ್ಲಿ ವಿಮಾನಾರೂಢರಾಗಿ ಆಶ್ಚರ್ಯದಿಂದ ನೋಡುತ್ತಿದ್ದರು. ಆಗ ಆ ಯುದ್ಧವನ್ನು ನೋಡುವುದಕ್ಕಾಗಿ ಬಂದ ದೇವಾಸುರರೆಂಬ ಉಭಯ ಪಕ್ಷದವರು ರಾಮರಾವಣರಿಗೆ ನಡೆಯುತ್ತಿದ್ದ ಆ ಮಹಾಯುದ್ಧವನ್ನು ನೋಡುವಾಗ ತಮಗಿರುವ ಪಕ್ಷಪಾತದಿಂದ ಒಬ್ಬರಿಗೊಬ್ಬರು ವಾದಿಸುತ್ತಾ ತಮ್ಮ ವೀರರಲ್ಲಿ ತಮಗಿರುವ ಭಕ್ತಿಯನ್ನು ಸೂಚಿಸುವಂತೆ ಉತ್ಸಾಹ ಸೂಚಕಗಳಾದ ಮಾತುಗಳನ್ನು ಆಡತೊಡಗಿದರು. ಅಸುರರೆಲ್ಲರೂ ಒಂದಾಗಿ ರಾವಣ ಜಯಿಸು ಎಂದು ಕೂಗುತ್ತಿದ್ದರು. ಹಾಗೆಯೇ ದೇವತೆಗಳು ರಾಮ ನೀನು ಜಯಿಸು ಎಂದು ಕೂಗುತ್ತಿದ್ದರು. ಈ ನಡುವೆ ದುಷ್ಟಾತ್ಮನಾದ ರಾವಣನು ರಾಮನ ಮೇಲೆ ಕೋಪಗೊಂಡು ಅವನನ್ನು ಪ್ರಹರಿಸುವುದಕ್ಕೆ ತಕ್ಕ ಆಯುಧವಾವುದೆಂದು ಕ್ಷಣ ಕಾಲದವರೆಗೆ ಚಿಂತಿಸಿ ತನಗೆ ವಜ್ರಾಯುಧದಂತೆ ಸಾರವುಳ್ಳದ್ದಾಗಿಯೂ ಮಹಾಧ್ವನಿಯಿಂದ ಕೂಡಿದುದಾಗಿಯೂ ಸಮಸ್ತ ಶತ್ರುಗಳನ್ನು ಕ್ಷಣಕಾಲದಲ್ಲಿ ಧ್ವಂಸ ಮಾಡತಕ್ಕದಾಗಿಯೂ ಇದ್ದ ಒಂದು ಶೂಲವನ್ನು ಕೈಗೆತ್ತಿಕೊಂಡು ಕೋಪದಿಂದ ಜ್ವಲಿಸುತ್ತಾ ಮುಂದೆ ಬಂದನು. ಪರ್ವತ ಶಿಖರಗಳಂತಿರುವ ದೊಡ್ಡ ದೊಡ್ಡ ಕಬ್ಬಿಣದ ಮುಳ್ಳುಗಳಿಂದ ಭಯಂಕರವಾಗಿಯೂ ಹರಿತವಾದ ಬಾಯುಳ್ಳದ್ದಾಗಿಯೂ ಹೊಗೆಯೊಡಗೂಡಿದ ಅಗ್ನಿ ಜ್ವಾಲೆಯಂತೆ ಕರಿ ಬಣ್ಣದಿಂದ ಕೂಡಿ ಧಗಿಸುವ ಅನಗುಳ್ಳದ್ದಾಗಿಯೂ ಕಾಲಾಗ್ನಿ ಸಮೂಹಕ್ಕೆ ಸಮಾನವಾಗಿಯೂ ರುದ್ರನ ಶೂಲವನ್ನು ಮೀರಿಸುವುದಾಗಿಯೂ ಎಂಥವರಿಗೂ ತಡೆಯಲು ಶಕ್ಯವಾಗಿಯೂ ಯಮನಿಗೆ ಸಮೀಪಿಸಲು ಸಾಧ್ಯವಾಗಿಯೂ ಸಮಸ್ತ ಭೂತಗಳನ್ನು ನಡುಗಿಸತಕ್ಕುದಾಗಿಯೂ ಶತ್ರು ಶರೀರಗಳನ್ನು ಗರಗಸದಂತೆ ಕೊಯ್ದು ಭೇದಿಸತಕ್ಕುದಾಗಿಯೂ ಇದ್ದ ಆ ಶೂಲವನ್ನು ರಾವಣನು ಅತಿ ಕೋಪಾವೇಶದಿಂದ ಕೈಯಲ್ಲಿ ಹಿಡಿದನು. ಅನೇಕ ರಾಕ್ಷಸರಿಂದ ಪರಿವೇಷ್ಟಿತನಾದ ರಾವಣನು ಆ ಮಹಾಶೂಲವನ್ನು ಅದರ ಮಧ್ಯಭಾಗಕ್ಕೆ ಸರಿಯಾಗಿ ಕೈಯಿಟ್ಟು ಮೇಲಕ್ಕೆತ್ತಿ ಹಿಡಿದು ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ನಿಂತು ತನ್ನ ಸೈನ್ಯವೆಲ್ಲವೂ ಸಂತೋಷಿಸುವಂತೆ ಒಂದು ದೊಡ್ಡ ಸಿಂಹನಾದವನ್ನು ಮಾಡಿದನು. ಭಯಂಕರವಾದ ಈ ರಾವಣನ ಸಿಂಹನಾದ ಧ್ವನಿಗೆ ಭೂಮಿಯು ಆಕಾಶವು ದಿಕ್ಕುಗಳು ಅದುರಿದವು. ಸ್ವಭಾವದಿಂದಲೇ ಮಹಾಧ್ವನಿಯುಳ್ಳ ಆ ರಾವಣನ ಗರ್ಜನವನ್ನು ಕೇಳಿ ಸಮಸ್ತ ಭೂತಗಳು ಭೀತಿಗೊಂಡವು. ಸಮುದ್ರವು ಕ್ಷೋಭಿಸಿತು. ಮಹಾವೀರ್ಯವುಳ್ಳ ರಾವಣನು ಹೀಗೆ ಶೂಲವನ್ನು ಹಿಡಿದು ದೊಡ್ಡ ಧ್ವನಿಯಿಂದ ಸಿಂಹನಾದವನ್ನು ಮಾಡಿ ಮುಂದಿದ್ದ ರಾಮನನ್ನು ಕುರಿತು ಪರುಷ ವಾಕ್ಯದಿಂದ, ರಾಮ, ಇದು ಈಗ ನಿನಗಾಗಿ ನಾನು ಕೋಪದಿಂದ ಮೇಲಕ್ಕೆತ್ತಿ ಹಿಡಿದಿರುವ ವಜ್ರಕಾರವಾದ ಈ ಶೂಲವು ನಿನ್ನನ್ನು ನಿನ್ನ ತಮ್ಮನನ್ನು ಈ ಕ್ಷಣವೇ ತೀರಿಸಿ ಬಿಡುವುದರಲ್ಲಿ ಸಂದೇಹವಿಲ್ಲ. ರಾಮ, ಇನ್ನು ನೀನು ನಿನ್ನ ಹೆಮ್ಮೆಯನ್ನು ಅಡಗಿಸಿಡು. ಇದು ಈಗಲೇ ನಿನ್ನನ್ನು ಇದುವರೆಗೆ ಯುದ್ಧದಲ್ಲಿ ನಿನ್ನಿಂದ ಹತರಾದ ರಾಕ್ಷಸರ ಜೊತೆಯಲ್ಲಿ ಸೇರಿಸಿ ಬಿಡುವೆನು. ರಾಮ, ಮುಂದೆ ನಿಲ್ಲು, ಈ ಶೂಲದಿಂದಲೇ ನಿನ್ನನ್ನು ಕೊಲ್ಲುವೆನು ನೋಡು ಎಂದನು. ರಾವಣನು ಈ ಮಾತನ್ನು ಹೇಳಿ ಆ ಶೂಲವನ್ನು ರಾಮನ ಮೇಲೆ ಬೀಸಿದನು. ರಾವಣನ ಕೈಯಿಂದ ಪ್ರಯೋಗಿಸಲ್ಪಟ್ಟ ಆ ಶೂಲವು ಮಿಂಚಿನಂತಿರುವ ಜ್ವಾಲೆಗಳಿಂದ ಕೂಡಿ ಧಗಧಗಿಸುತ್ತಾ ಹೊರಟಿತು. 8 ಗಂಟೆಗಳಿಂದ ಕೂಡಿ ಮಹಾಧ್ವನಿಯಿಂದ ಮೊಳಗುತ್ತಿದ್ದ ಆ ಶೂಲವು ಆಕಾಶದಲ್ಲಿ ಬರುವಾಗಲೇ ಮಹತ್ತಾದ ಕಾಂತಿ ವಿಶೇಷದಿಂದ ಶೋಭಿಸುತ್ತಿತ್ತು. ಹೀಗೆ ಭಯಂಕರವಾಗಿ ಜ್ವಲಿಸುತ್ತಾ ತನಗೆದಿರಾಗಿ ಬರುತ್ತಿದ್ದ ಆ ಶೂಲವನ್ನು ನೋಡಿ ವೀರವಂತನಾದ ರಾಮನು ಅದನ್ನು ನಿಗ್ರಹಿಸುವುದಕ್ಕಾಗಿ ತನ್ನ ಬಿಲ್ಲನ್ನೆಳೆದು ಬಾಣಗಳನ್ನು ಪ್ರಯೋಗಿಸಿದನು. ಪ್ರಳಯ ಕಾಲದಲ್ಲಿ ಪ್ರಜ್ವಲಿಸುತ್ತಿರುವ ಅಗ್ನಿಯನ್ನು ಇಂದ್ರನು ಜಲಪ್ರವಾಹಗಳಿಂದ ನಂದಿಸುವಂತೆ ರಾಮನು ತನ್ನ ಮೇಲೆ ಬರುತ್ತಿದ್ದ ಆ ಶೂಲವನ್ನು ಬಾಣ ಸಮೂಹಗಳಿಂದ ನಿವಾರಿಸುತ್ತಿದ್ದರು. ಆ ಬಾಣಗಳೆಲ್ಲವೂ ಆ ಶೂಲವನ್ನು ಮುಟ್ಟಿದೊಡನೆ ಬೆಂಕಿಯಲ್ಲಿ ಬಿದ್ದ ಮಿಡತೆಗಳಂತೆ ದಗ್ಧಗಳಾಗಿ ಬಿದ್ದವು. ಆಗ ರಾಮನು ತನ್ನ ಬಾಣಗಳೆಲ್ಲವೂ ರಾವಣನ ಶೂಲದಿಂದ ಪ್ರತಿಹತವಾಗಿ ಅಂತರಿಕ್ಷದಲ್ಲಿಯೇ ಸುಟ್ಟು ಪುಡಿ ಪುಡಿಯಾಗಿ ಬೀಳುವುದನ್ನು ನೋಡಿ ಮಹತ್ತಾದ ಕೋಪವನ್ನು ಹೊಂದಿ ತನಗೆ ಮಾತಲಿಯು ತಂದುಕೊಟ್ಟಿದ್ದ ದೇವೇಂದ್ರ ನಿರ್ಮಿತವಾದ ಮಹಾಶಕ್ತಿಯನ್ನೆತ್ತಿ ಗಿರ ಗಿರನೆ ತಿರುಗಿಸಿದಾಗ ಆ ಶಕ್ತಿಯು ಘಂಟಾ ಧ್ವನಿಗಳಿಂದ ಮೊಳಗುತ್ತಾ ಪ್ರಳಯ ಕಾಲದಲ್ಲಿ ಕಾಣುವ ಮಹತ್ತಾದ ಬೆಳ್ಳಿಯಂತೆ ದೇದೀಪ್ಯಮಾನವಾಗಿ ಗಗನ ಪ್ರದೇಶವನ್ನು ತನ್ನ ಕಾಂತಿಯಿಂದ ಬೆಳಗುತ್ತಿತ್ತು. ರಾಮನು ಆ ಮಹಾಶಕ್ತಿಯನ್ನು ಬೀಸಿದೊಡನೆ ಅದರಿಂದ ರಾವಣನ ಶೂಲವು ಭಿನ್ನವಾಗಿ ಕಾಂತಿಗಂದಿ ಕೆಳಗೆ ಬಿದ್ದಿತು.
ಇಷ್ಟರಲ್ಲಿ ತಿರುಗಿ ರಾಮನು ಮಹಾವೇಗವುಳ್ಳವುಗಳಾಗಿಯೂ ಸಿಡಿಲಿನಂತೆ ಧ್ವನಿಯುಳ್ಳವುಗಳಾಗಿಯೂ ಅತಿ ತೀಕ್ಷ್ಣಗಳಾಗಿಯೂ ಇರುವ ಕೆಲವು ಕ್ರೂರ ಬಾಣಗಳನ್ನು ಪ್ರಯೋಗಿಸಿ ರಾವಣನ ರಥಾಶ್ವಗಳನ್ನು ಪ್ರಹರಿಸಿದನು. ಮತ್ತು ಮೊದಲಿಗಿಂತಲೂ ಹೆಚ್ಚಾದ ಹಸ್ತಲಾಘವವನ್ನು ತೋರಿಸುತ್ತಾ ರಾವಣನ ಎದೆಗೆ ಗುರಿಯಿಟ್ಟು ಅನೇಕ ತೀಕ್ಷ್ಣ ಬಾಣಗಳನ್ನು ಹೊಡೆದನು. ಅವನ ಹಣೆಯಲ್ಲಿ 3 ಬಾಣಗಳನ್ನು ನಾಟಿದನು. ರಾವಣನ ಸಮಸ್ತ ಅವಯವಗಳಲ್ಲಿಯೂ ರಾಮ ಬಾಣಗಳು ನಾಟಿ ಅವನ ಸರ್ವಾಂಗಗಳಲ್ಲಿಯೂ ರಕ್ತವು ಕಿತ್ತುಕೊಂಡುದರಿಂದ ಅವನು ಪುಷ್ಪಿತವಾದ ಅಶೋಕ ವೃಕ್ಷದಂತೆ ಕಾಣುತ್ತಿದ್ದನು. ಆಗ ರಾವಣನು ತನ್ನ ಅಂಗಾಂಗಗಳಲ್ಲಿಯೂ ರಾಮಬಾಣಗಳು ನಾಟಿ ಮೈಯೆಲ್ಲವೂ ರಕ್ತಮಯವಾಗಿರುವುದನ್ನು ನೋಡಿ ಮನಸ್ಸಿನಲ್ಲಿ ಸ್ವಲ್ಪ ಖೇದವನ್ನು ಹೊಂದಿದ್ದು ಕೂಡಲೇ ಮಿತಿಮೀರಿದ ಕೋಪದಿಂದ ಉಕ್ಕಿದನು. ಇಲ್ಲಿಗೆ 104ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.